ಆ ರಥದಲ್ಲಿ ಕುಳಿತಿರ್ತಕ್ಕಂತಹ ಗುರುರಾಜರು, ಅವರ ಅಂತರ್ಯಾಮಿಯಾದಂತಹ ವಾಯುದೇವರು, ಅವರ ಅಂತರ್ಯಾಮಿಯಾದಂತಹ ಸೀತಾಪತಿ ಶ್ರೀರಾಮಚಂದ್ರ ನಮ್ಮೆಲ್ಲರನ್ನೂ ಸಲಹುವುದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ನೋಡಿ, ಸ್ವಾಮಿಗಳು ಎಲ್ಲಾ ದಿಕ್ಕುಗಳಲ್ಲಿ ತಮ್ಮ ತಮ್ಮ ಅಭಯ ಹಸ್ತಗಳನ್ನು ನೀಡುವುದರ ಮುಖಾಂತರ ಎಲ್ಲಾ ಭಕ್ತರನ್ನು ತನ್ನ ಮುಖಾಂತರ, ನಮ್ಮ ಮುಖಾಂತರ ಗುರುರಾಜರು ಎಲ್ಲರಿಗೂ ಕೂಡ ಅನುಗ್ರಹಿಸ್ತಾ ಇದ್ದಾರೆ ಎನ್ನುವುದನ್ನ ನಾವು ನೋಡುವಂತಹದ್ದಾಗಿದೆ. ಗುರುರಾಜರು ಕೇವಲ ರಥದಲ್ಲಿ ಕುಳಿತಿರಬಹುದು, ಆದರೆ ಶ್ರೀಪಾದರ ಅಂತರ್ಯಾಮಿಯಾಗಿ ಎಲ್ಲಾ ದಿಕ್ಕುಗಳಲ್ಲಿಯೂ ಕೂಡ ತಮ್ಮ ತಮ್ಮ ಅಭಯ ಪ್ರದಾನವನ್ನ ಮಾಡುವುದರ ಮುಖಾಂತರ ಗುರುರಾಜರು ಶೋಭಿಸ್ತಾ ಇದ್ದಾರೆ. ಶ್ರೀಪಾದರು ತಮ್ಮ ಎಲ್ಲಾ ಚಟುವಟಿಕೆಗಳನ್ನು ಬಿಟ್ಟು ಕೇವಲ ಸನ್ಯಸ್ತೋಹಂ ಸನ್ಯಸ್ತೋಹಂ, ನಾನು ಕೇವಲ ಈ ಜಗತ್ತಿನ ಉದ್ಧಾರಕ್ಕಾಗಿ, ಈ ಪ್ರಪಂಚದ ಸಕಲ ಕ್ಷೇಮಕ್ಕಾಗಿ ನಾನು ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದೇನೆ, ಅದಕ್ಕೋಸ್ಕರ ಬನ್ನಿ, ಎಲ್ಲರೂ ಬನ್ನಿ ಮಂತ್ರಾಲಯಕ್ಕೆ, ಎಲ್ಲರೂ ಗುರುರಾಜರ ಪರಮಾನುಗ್ರಹವನ್ನ ಪಡೆಯಿರಿ ಎನ್ನುವುದನ್ನ ತೋರಿಸ್ತಾ ತಮ್ಮ ತಮ್ಮ ಗುರುಗಳು ಈ ಆ ರಥದಲ್ಲಿ ಕುಳಿತಿರ್ತಕ್ಕಂತಹ ಗುರುರಾಜರು, ಅವರ ಅಂತರ್ಯಾಮಿಯಾದಂತಹ ವಾಯುದೇವರು, ಅವರ ಅಂತರ್ಯಾಮಿಯಾದಂತಹ ಸೀತಾಪತಿ ಶ್ರೀರಾಮಚಂದ್ರ ನಮ್ಮೆಲ್ಲರನ್ನೂ ಸಲಹುವುದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ನೋಡಿ, ಸ್ವಾಮಿಗಳು ಎಲ್ಲಾ ದಿಕ್ಕುಗಳಲ್ಲಿ ತಮ್ಮ ತಮ್ಮ ಅಭಯ ಹಸ್ತಗಳನ್ನು ನೀಡುವುದರ ಮುಖಾಂತರ ಎಲ್ಲಾ ಭಕ್ತರನ್ನು ತನ್ನ ಮುಖಾಂತರ, ನಮ್ಮ ಮುಖಾಂತರ ಗುರುರಾಜರು ಎಲ್ಲರಿಗೂ ಕೂಡ ಅನುಗ್ರಹಿಸ್ತಾ ಇದ್ದಾರೆ ಎನ್ನುವುದನ್ನ ನಾವು ನೋಡುವಂತಹದ್ದಾಗಿದೆ. ಗುರುರಾಜರು ಕೇವಲ ರಥದಲ್ಲಿ ಕುಳಿತಿರಬಹುದು, ಆದರೆ ಶ್ರೀಪಾದರ ಅಂತರ್ಯಾಮಿಯಾಗಿ ಎಲ್ಲಾ ದಿಕ್ಕುಗಳಲ್ಲಿಯೂ ಕೂಡ ತಮ್ಮ ತಮ್ಮ ಅಭಯ ಪ್ರದಾನವನ್ನ ಮಾಡುವುದರ ಮುಖಾಂತರ ಗುರುರಾಜರು ಶೋಭಿಸ್ತಾ ಇದ್ದಾರೆ. ಶ್ರೀಪಾದರು ತಮ್ಮ ಎಲ್ಲಾ ಚಟುವಟಿಕೆಗಳನ್ನು ಬಿಟ್ಟು ಕೇವಲ ಸನ್ಯಸ್ತೋಹಂ ಸನ್ಯಸ್ತೋಹಂ, ನಾನು ಕೇವಲ ಈ ಜಗತ್ತಿನ ಉದ್ಧಾರಕ್ಕಾಗಿ, ಈ ಪ್ರಪಂಚದ ಸಕಲ ಕ್ಷೇಮಕ್ಕಾಗಿ ನಾನು ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದೇನೆ, ಅದಕ್ಕೋಸ್ಕರ ಬನ್ನಿ, ಎಲ್ಲರೂ ಬನ್ನಿ ಮಂತ್ರಾಲಯಕ್ಕೆ, ಎಲ್ಲರೂ ಗುರುರಾಜರ ಪರಮಾನುಗ್ರಹವನ್ನ ಪಡೆಯಿರಿ ಎನ್ನುವುದನ್ನ ತೋರಿಸ್ತಾ.
ಇದು ಮಾನವೀಯ ಸಂದೇಶದ ಜನವಾಹಿನಿ.